ಎಂತದ್ರಿ ನಿಮ್ಗೇನೋ ತಲೆಗಿಲೆ ಕೆಟ್ಟದ? ದೊಡ್ಡ ಸಮಾಜ ಸೇವಕ ಆಗ್ಬೇಕು ಅಂತ ಮಾಡಿರ ಹೆಂಗೆ? ಗಾಂಧೀಜಿ ಗಿಂಧೀಜಿ ಅವ್ರ ಹಂಗೆ ನಿಮಗೂ ಒಂದು ಪಿತಾಮಹ ಅಂತಾರೆ ಅವಾರ್ಡ್ ಕೊಡ್ತಾರೆ ಅಂತ ಹೇಳಿ ತಿಳ್ಕೊಬೇಡಿ. ಏನು ನೀವು ಅಂದ್ಕೊಂಡಷ್ಟು ಸುಲಭ ಅಂತ ಮಾಡೀರಾ? ನಮ್ಮ ನಮ್ಮ ಕೆಲಸನೇ ನಮಗೆ ಮಾಡ್ಕೊಳಕ್ಕಾಗಲ್ಲ, ಇನ್ನು ಬೇರೆಯವ್ರ ಮನೆ ಕೆಲಸ ಮಾಡೋದು ಹೌದಾ? ನೀವು ಎಂತ ಬೇಕಾದ್ರೂ ಮಾಡಿ, ಮಾತ್ರ ನಾನು ಮನೇಲಿ ಇರಿ ಅಂದಷ್ಟೊತ್ತಿಗೆ ನೀವು ಮನೇಲೇ ಇರಬೇಕು. ಯಾವಾಗ ನೋಡಿದ್ರು ನಂಗೆ ಆ ಕೆಲಸ ಅದೇ ಈ ಕೆಲಸ ಅದೇ ಅಂತೇಳಿ ಹೊರಗಡೆನೇ ಇದ್ರೆ ನಾನು ಮಾತ್ರ ಸುಮ್ಮನಿರಲ್ಲ ನೋಡಿ, ಹೇಳಿನೇ. ಸುಮ್ಮನೆ ಇದ್ದಷ್ಟಕ್ಕೂ ನಿಮ್ಮದು ಭಾಳ ಅತಿ ಆತ ಅದೇ.
ಅಲ್ಲ, ಗಾಂಧೀಜಿಗೆ ಮಹಾತ್ಮ ಅಂತ ಕರಿತಿದ್ರು. ನಂಗೆ ನೀನು ಸುಮ್ಮನೆ ಅವ್ರ ಜೊತೆ ಎಲ್ಲ ನನ್ನ ಹೆಸರು ಹೋಲಿಸ್ಬೇಡ, ಅಷ್ಟೆಲ್ಲ ಯೋಗ್ಯತೆ ನಂಗಿಲ್ಲ. ನಿಂಗೆ ಅಂತ ನಿನ್ನ ಜೊತೆನೇ ಇರಬೇಕು ಅಂತನಾ? ಇರ್ತೀನಲ್ಲ ಮರತಿ, ನಾ ಎಲ್ಲಿ ಹೋಗ್ತೀನಿ ನೋಡು. ನೀ ಹೇಳೋದು ನೋಡಿದ್ರೆ ನಗಿ ಬರ್ತಾದೆ ನನಗೆ. ನಾ ಅಲ್ಲಿ ಸೇವೆ ಮಾಡ್ತೀನಿ ಅಂತ ಹೋಗೋದು ಅಜ್ಜಿದು, ಯಾವುದೋ ಹುಡುಗಿದಲ್ಲ ಮಾರತಿ, ಹೆದರಬೇಡ. ಆ ಅಜ್ಜಿಗೆ ಮೊಮ್ಮಕ್ಕಳು ಇಲ್ಲ, ಅದು ಒಂದು ಮಾತು ಹೇಳಿರ್ತೀನಿ. ಓ, ಯಾವತ್ತಿದ್ರೂ ನಿನ್ನ ಬಿಟ್ಟು ನಾ ಎಲ್ಲಿಗೆ ಹೋಗ್ತೀನಿ ನೋಡೋಣ ಹೇಳ.
ಈ ಥರ ಎಲ್ಲ ತಮಾಷೆ ಮಾಡಿ ಮಾತು ಮರ್ಸಕ್ಕೆ ನೋಡಬೇಡಿ. ನನ್ಕಿಂತನೂ ನಿಮ್ಮ ಅಪ್ಪನ ಹತ್ರ ಹೇಳಿ ಈ ಮಾತು ಹೆಂಗೆ ಉಗಿತಾರೆ ನೋಡಿ. ನೀವು ಹೇಳ್ತಾ ಇದ್ರು ನಾನು ಹೇಳ್ತೀನಪ್ಪ, ಹಿಂಗೆ ಹಿಂಗೆ ಮಾಡ್ತಾರಂತೆ ಇವರು ಅಂತ, ಅವಾಗ ಗೊತ್ತಾಗ್ತದೆ. ನಾನು ಹೇಳಿದ್ರೆ ನಿಮ್ಮ ತಲೆ ಒಳಗೆ ಯಾವುದೂ ಹೋಗಲ್ಲ. ಅಲ್ಲ, ಎಷ್ಟೊಂದು ಜನ ಅದಾರ್ರಿ ಊರಲ್ಲಿ, ಯಾರಿಗೂ ಇಲ್ಲದೆ ಇದ್ದಾಕ್ರೆ ನಿಮಗೆ ಅಂತಕ್ ನೋಡೋಣ. ಯಾರಿಗೆಲ್ಲ ಹೋಗಲಿ, ಅವ್ರಿಗೆ ಮಗನೇ ಅದಾರಲ್ಲ, ಆ ಮಗನೇ ಮಾಡ್ಬೋದಲ್ಲ. ಅವರಿಗೆ ಇಲ್ಲದೆ ಇದ್ದು ನಿಮಗೆ ಎಂತ ಮಾರ? ನಿಮ್ದು ಎಷ್ಟೊತ್ತಿಗೆ ಅಷ್ಟು ನೋಡ್ಕೊಂಡಿರ್ರಿ ಸಾಕು.
ಅಲ್ಲ ಕಣೆ, ಆ ಮಗ ನೋಡ್ಕೊಂಡಿದ್ರೆ ನಾನು ಯಾಕೆ ಹಿಂಗೆ ಮಾಡ್ತಿದ್ದೆ ಹೇಳು? ನಾವೊಂದು 4 ದಿವಸ ಹೋಗಿ ಈ ಥರ ಮಾಡಿ ತೋರಿಸಿದ್ರೆ ಆಮೇಲೆ ಅವರೇ ಮಾಡ್ತಾರೆ. ಅವ್ರ ಮನಸ್ಸಿಗೆ ಅನ್ನಿಸ್ತದೆ, ಅಯ್ಯೋ ಯಾರೋ ಮೂರನೇವ್ರು ಬಂದು ನಮ್ಮ ಅಮ್ಮನ್ನ ಇದು ಮಾಡ್ತಾ ಇದ್ದಾರೆ, ನಾನು ಯಾಕೆ ಮಾಡಬಾರ್ದು ಅಂತ. ಹಾಗೆ ಅವ್ರಿಗೆ ಬುದ್ಧಿ ಬರಲಿ ಅಂತಾನೆ. ವಯಸ್ಸಾದರು ಅಂದರೆ ನಿಂಗೆ ಒಂಥರ ಪಾಪ ಅನ್ಸಲ್ಲ. ನೀ ಅಲ್ಲಿ ಹೋಗಿ ನೋಡು, ಅಲ್ಲಿ ಹೋಗಿ ನೋಡಿದ್ರೆ ನೀನು ಬಂದು ಮಾಡಬೇಕು ಅಂತ ಕಾಣ್ತದೆ. ಅಷ್ಟು ಬೇಜಾರಾಗ್ತದೆ ಗೊತ್ತಾ? ಕೊಟ್ಕೆಲಿ ಜಾನುವಾರನು ನಾವು ಆ ಥರ ಇದು ಮಾಡಲ್ಲ. ಒಂದು ಚೂರು ಬಿದ್ದರೆ ಎಂತಾತೋ ಏನೋ ಅಂತ ಹೇಳಿ ಹೋಗಿ ನೋಡ್ಲಾ ನೀ ನಮ್ಮಮ್ಮನ? ಅವತ್ತು ದನ ಕಾಲು ಮುರ್ಕೊಂಡಾಗ ಎಷ್ಟು ಸತಿ ಹೋಗಿ ನೋಡ್ಕಿ ಬತ್ತಿತ್ತು, ಹೆಂಗಾಗಿದೆ ಏನು ಎತ್ತ ಅಂತ. ಒಂದು ಚೂರು ಗೊಚ್ಚಾಗಕ್ಕೆ ಬಿಡ್ತಿತ್ತು ಅದ್ರ ಕಾಲಡಿ. ಹಾಗೆ ಜಾನುವಾರನೇ ಹಿಂಗೆ ನೋಡ್ಕಿತೀವಿ, ಒಂದು ನರ್ಮನುಷ್ಯನ ನೋಡ್ಕೊಳಲ್ಲ ಅಂದರೆ.
ಅಲ್ಲ, ಮಗಗೆ ಬುದ್ಧಿ ಬರಬೇಕು ಅಂದ್ರೆ ನೀವು ಅಲ್ಲಿ ಹೋಗಿ ಕೆಲಸ ಮಾಡಿ ತೋರಿಸ್ಬೇಕು ಅನ್ನೋದೇನು ಇಲ್ರಿ. ಹೇಳಿ ಬೇಕಾರೆ, ಹಿಂಗೆ ಹಿಂಗೆ ಮಾಡಪ್ಪ, ತಾಯಿನ ಎಂತಕ್ಕೆ ಹಂಗೆ ಮಾಡಿ ಅಂತ ಒಂದು ಮಾತು ಹೇಳಿದ್ರೆ ಅವರಿಗೆ ಬತ್ತದ ಬುದ್ಧಿ. ನೀವು ಹೇಳ್ತೀರಲ್ಲ, ಅವ್ರ ಹೆಂಡತಿ ಬೇರೆ ಹಾಗೆ ಆ ಥರ ಸರಿ ಇಲ್ಲ ಅಂತೀರಿ. ನೀವು ಹೋಗಿ ಅಂತಾರೋ ಹಿಂಗೆ ಎಲ್ಲ ಕೆಲಸ ಮಾಡ್ತೀರಷ್ಟೊತ್ತಿಗೆ ಕಡಿಕೆ ಮನೆ ಒಳಗೆ ಎಂಥದ್ದು ಕಳು ಅಂತ ಆಯಿತು ಅಂತ ಹೇಳಿ ಸುಳ್ಳೇ ಹೇಳಿ ಇದನ್ನು ಕತ್ಕೊಂಡು ಹೋಗೋಕ್ಕೆ ನೀವು ಬಂದ ಅಂತ ಹೇಳಿದ್ರೆ ಎಂತ ಮಾಡ್ತೀರಿ? ಅದೊಂದು ಅಪೋದ ಬೇರೆ ತಲೆ ಮೇಲೆ ಹೊತ್ಕೋತೀರಾ ನೀವು?
ಅಯ್ಯೋ ಮರತೆ, ಅಡ್ಡಿಲ್ಲ ಹಂಗಂತ. ಆ ವಾರಿಜನ್ ಜೊತೆ ಸೇರಿ ನಿಂಗೆ ಸುಮಾರು ಕ್ರಿಮಿನಲ್ ಐಡಿಯಾ ಎಲ್ಲ ಬರ್ತವೆ. ಈ ಥರನೂ ಮಾಡ್ಬೋದಲ್ಲ? ನಿಂಗೆ ಯಾರು ಹಂಗೆ ಹೇಳಿದ್ರಾ?
ಸುಮ್ಮನಿರಿ, ಎಲ್ಲ ಮಾತನ್ನು ಹಿಂಗೆ ತಮಾಷೆಲಿ ತೇರ್ಸಕ್ಕೆ ನೋಡಬೇಡಿ ನೀವು.
ನಾನು ಮಾತ್ರ ಹೇಳಿ ನೋಡಿ, ನೀವು ಬೇರೆ ಏನಾರು ಮಾಡಿ, ಅವ್ರ ಮಗಗೆ ಬೇಕಾದ್ರೆ ಎರಡು ಪೆಟ್ಟಾರು ಹೊಡೆದು ಹಿಂಗೆ ಹಿಂಗೆ ಮಾಡು ಅಂತ ಹೇಳಿ. ನೀವು ಒಬ್ಬರೇ ಹೋಗ್ಕೊಂಡಲ್ಲಿ ಯಾರ ಮನೆ ಬಾಗ್ಲಲ್ಲೋ ಈ ಥರ ಎಲ್ಲ ಕೆಲಸ ಮಾಡ್ತಿರೋದು ನಂಗಂತೂ ಇಷ್ಟ ಆಗಲ್ಲ ನೋಡಿ, ಹೇಳಿನಿ.
ಛೇ, ಮಾತ್ರ ಎಷ್ಟು ಹೆಮ್ಮೆ ಅನ್ನಿಸ್ತದೆ ಗೊತ್ತಾ ಪಲ್ಲವಿ, ನಿನ್ನ ಮಾತು ಅಲೆಸಕ್ಕೆ ನನಗೆ. ಎಲ್ಲ ಹೇಳರು ಎಂತಕ್ಕೆ ಈ ಹುಡುಗಿನ ಲವ್ ಮಾಡಿದೆ ಹೌದನೋ ಅದು ಸಂಸಾರ ಮಾಡ್ತದನೋ ಅಂತ. ಎಷ್ಟು ಒಳ್ಳೆ ಬುದ್ಧಿ ಅದೇ ನೋಡು. ನಾವು ಒಬ್ಬನೇ ಹೋಗಬಾರ್ದು ಅಂತ ಎಷ್ಟು ಕಾಳಜಿ ಅಲ್ಲ ನಿಂಗೆ. ಇಬ್ಬರು ಹೋಗೋಣ, ನಾ ಬೇಕಾದ್ರೆ ಅಪ್ಪ ಅಮ್ಮನ ಹತ್ರ ಕೇಳ್ತೀನಿ, ಇಬ್ಬರು ಹೋಗೋಣ ಆತ. ನೀನು ಸೀರೆ ಅವೇನಾರಿದ್ರು ಹೋಗಿ, ನಾನು ಒಳಗೆಲ್ಲ ಕ್ಲೀನ್ ಮಾಡಿ ಬೇರೆ ಬೆಡ್ ಗಿಡ್ಡೆಲ್ಲ ಸಮ್ ಮಾಡ್ತೀನಿ ಆತಾ. ಯಾವ್ದು ಬೇಕಾದ್ರೂ ಮಾಡ್ಬೋದು ನೀನು.
ಹಾಂ, ಲೊಟ್ಟೆಕಾಯಿ ಬಜ್ಜಿ. ನಾನು ಬರ್ತೀನಿ, ಕಾದು ಕುತ್ಕೊಳ್ಳಿ. ನಾನು ಬರಲ್ಲಪ್ಪ, ನಾನು ಬರಲ್ಲ, ನಿಮ್ಮನ್ನು ಹೋಗಕ್ಕೆ ಬಿಡಲ್ಲ. ಬೇಡ ಅಂದರೆ ಬೇಡ ಅಷ್ಟೇ.
ಅಲ್ಲ, ಇದು ಒಳ್ಳೆ ಕತೆ ಆತಲ್ಲ, ನೀ ಹಾಗೆಲ್ಲ ಕಂಡೀಷನ್ ಹಾಕಂಗಿಲ್ಲ ನನಗೆ.
ಯಾಕೆ ಹಾಕಬಾರ್ದು? ಯಾಕೆ ಹಾಕಬಾರ್ದು? ನೀವು ಮಾತ್ರ ನಂಗೆ ಎಷ್ಟು ಹೇಳ್ತೀರಿ ಹಂಗೆ ಮಾಡಬೇಡ ಹಿಂಗೆ ಮಾಡಬೇಡ ಅಂತ. ನಾನು ನೀವು ಹೇಳ್ದಂಗೆ ಕೇಳಲ್ಲ. ನಾನು ಮಾತ್ರ ನಿಮ್ಗೆ ಏನು ಹೇಳಂಗಿಲ್ಲ ಅಲ್ಲ. ಒಂದೊಂದು ಮಾತ್ರ ಏನಾರು ಹೇಳ್ದ ಕೂಡಲೇ ಅಲ್ಲ ನೀನು ಹೇಳಿದ್ದೆ ಸರಿ ಇಲ್ಲ ಅಂತೀರಿ. ಯಾವಾಗ ನೋಡಿದ್ರು ನೀವು ಹೇಳಿದ್ದೇ ಸರಿ ಅನ್ನೋ ಭ್ರಮೆ ನಿಮಗೆ.
ಅದೇನೋ ಹೌದು, ಆ ಥರ ಭ್ರಮೆ ನಂಗಿರೋದು ಹೌದು. ನಾನು ಹೇಳಿದ್ದೇ ಸರಿ, ನಾನು ಮಾಡಿದ್ದೇ ಸರಿ ಅನ್ನೋದು. ಹಾಗಿದ್ದ ಭ್ರಮೆ ಇದ್ದಿದ್ದಕ್ಕೆ ಪಟ್ಟು ಹಿಡಿದು ನಿನ್ನೆ ಮದುವೆ ಆಗಿದ್ದಲ್ಲ ನಾನು. ಎಷ್ಟೋ ಜನ ಬೇಡ ಅಂದರು, ಅಪ್ಪ ಅಮ್ಮ ಎಷ್ಟು ಬೇಡ ಅಂದರು, ಅದು ತಪ್ಪು ತಪ್ಪು ಅಂತ ಎಷ್ಟು ಹೇಳಿದ್ರು ಗೊತ್ತಾ? ನಂಗೆ ಹಂಗೆ ಅನ್ನಿಸ್ಲೇ ಇಲ್ಲ, ನಾನು ಮಾಡೋದು ಸರಿ ಅಂತಲೇ ಅನ್ನಿಸ್ತು. ಅದರಿಂದ ಈಗ ಒಳ್ಳೇದಾಗಿದೆ ಇಲ್ಲ, ಇದು ಹಾಗೆಯ.
ನೋಡಿ, ನಮ್ಮಿಬ್ರು ಮದುವೆ ತಗೊಂಡೋಗಿ ನೀವು ಯಾವ್ದ್ಯಾವ್ದಕ್ಕೆಲ್ಲ ಹೋಲಿಸ್ಬಿಡಿ, ನಂಗೆ ಸಿಟ್ಟು ಬಂದರೆ ಮತ್ತೇನಿಲ್ಲ.
ಅದ್ಯಾಕೆ ಹಂಗಂತೀಯೇ? ನಮ್ಮ ಮದುವೆನ ಯಾವುದೋ ಕೆಟ್ಟ ಕೆಲಸಕ್ಕೆ ಹೋಲಿಸ್ದಂಗೆ, ಒಳ್ಳೆ ಕೆಲಸಕ್ಕೆ ಹೋಲಿಸ್ತಿದ್ದೀನಿ. ನಿಂಗೆ ಗೊತ್ತಾಗಲ್ಲ ಪಲ್ಲವಿ, ನೀ ಹೇಳೋದು ಸರಿನೇಯ, ನಾನೇನು ಅಲ್ಲ ಅಂತ ಹೇಳಲ್ಲ. ಆದ್ರೆ ನೀವು ಒಂದ್ಸತಿ ಅಲ್ಲಿ ಹೋಗಿ ನೋಡು, ನೋಡ್ದಾಗ ಗೊತ್ತಾಗ್ತದೆ ಪರಿಸ್ಥಿತಿ ಏನು ಅಂತ. ಇಂಥ ಅವಕಾಶ ಸಿಕ್ಕದೆ ಕಡಿಮೆ ಕಣೆ. ಸಾಧ್ಯ ಆದಷ್ಟು ಅವ್ರ ಸೇವೆ ಮಾಡಬೇಕು ಗೊತ್ತಾ ನಾವು. ನಾಳೆ ನಮ್ಮ ಮಕ್ಕಳು ಮರಿಗೆಲ್ಲ ಎಷ್ಟು ಒಳ್ಳೇದಾಗ್ತದೆ ಗೊತ್ತಾ? ನಿಂಗೆ ಇಷ್ಟ ಅದೆಯಾ ಇಲ್ಲ ಮಕ್ಕಳ ಮರಿಗೆ ಒಳ್ಳೇದಾಗಬೇಕು ಅಂತ?
ಸುಮ್ಮನೆ ಇರ್ರಿ ಸಾಕು, ಏನೇನೆಲ್ಲ ಹೇಳ್ತಾ ಕೂತ್ಕೊಂತಾರೆ.
ಅಲ್ಲ, ಅದು ಏನೇನೋ ಹೆಂಗಾಗ್ತದೆ, ಫ್ಯಾಕ್ಟ್ ಇರೋದೇ ಹಾಗೆ.
ಓ ಸಾಕು ಸುಮ್ಮನಿರಿ ಮಾರ್ರ, ಬತ್ತ ಬತ್ತ ಭಾಳ ಇಂಗ್ಲೀಷೆಲ್ಲ ಮಾತಾಡೋಕೆ ಶುರು ಮಾಡಿಬಿಟ್ಟಿರಿ ನೀವು.
ಮತ್ತೆ ಡಿಗ್ರಿ ಅರ್ಧಂಬರ್ಧ ಓದಿದ ಹುಡುಗಿನ ಮದುವೆ ಆಗಿನೇ ಇಂಗ್ಲೀಷ್ ಕಲಿಯೋದು ಬೇಡ.
ನೋಡಿ, ಮಾತು ಎಲ್ಲಿಂದ ಎಲ್ಲಿಗೋ ಹೋಗ್ತಾ ಇದೆ. ಡಿಗ್ರಿ ಅರ್ಧಂಬರ್ಧ ಓದಿದ್ದು ನಿಮ್ಮ ದಸೆಯಿಂದನೇ. ನೀವು ಅಷ್ಟು ಬೇಗ ಮದುವೆ ಆಗಿದ್ದಕ್ಕೆ ನಾನು ಡಿಗ್ರಿಗೆ ಹೋಗೋದು ಬಿಟ್ಟೆ.
ಅವೆಲ್ಲ ಹೇಳ್ಬೇಡ. ಬೇಗ ಮದುವೆ ಆಗೋಣ, ಮತ್ತೆ ಇಲ್ಲಿ ಮತ್ತಾರು ಬಂದು ಬೇಡ ಬೇಡ ಅಂತ ಹೇಳ್ತಾರೆ ಅಂತ ನೀನೇ ಅಲ್ಲ ಹೇಳಿದ್ದ. ಅದಿರಲಿ, ಮದುವೆ ಆದಮೇಲೂ ಓದು ಅಂತ ಹೇಳಿದ್ನಲ್ಲಮ್ಮ, ನೀ ಎಲ್ಲಿ ಓದ್ದೆ?
ಓದ್ಲ, ಓದ್ಬೇಕು ಅಂತ ಅನ್ನಿಸ್ಲ ನನಗೆ. ಎಲ್ಲ ಆರಾಮಾಗಿರ್ಬೇಕಾರೆ ಆ ಓದ್ಗಟ್ಗೆ ನಾ ಇನ್ನೆಂತ ಮಾಡಲಿ, ಅದಕ್ಕೆ ಸುಮ್ಮನೆ ಇದ್ದೆ. ನೀವು ಅಷ್ಟು ಹೇಳೋದಾದ್ರೆ ನಾ ಹೋಗ್ತೀನಪ್ಪ ಕಾಲೇಜಿಗೆ. ಮತ್ತೆ ಕಾಲೇಜಿಗೆ ಹೋಗೋಷ್ಟೊತ್ತಿಗೆ ಅಲ್ಲ ಅವ್ರು ಹಿಂಗಂದ್ರು ಹಂಗಂದ್ರು ಅಂತ ಮಾತ್ರ ಹೇಳಂಗಿಲ್ಲ.
ಮನೆ ಒಳಗಿದ್ದೇ ನಿಮ್ಮಪ್ಪ ಹಂಗೆ ಹೇಳ್ತಾರೆ, ಅಲ್ಲಿ ಹಂಗೆ ಮಾಡ್ತೀಯ ಇಲ್ಲಿ ಹಿಂಗೆ ಮಾಡ್ತೀಯ ಅಂತ. ಕಾಲೇಜಿಗೆ ಏನಾರು ಹೋಗ್ಬಿಟ್ರೆ ಕಡಿಕೆ ಯಾರು ನಾನು ಆಚೆ ಈಚೆ ಹೋಗೋ ಹುಡುಗರ ಹತ್ರ ಒಂಚೂರು ಫ್ರೆಂಡ್ ಅಂತನೂ ಮಾತಾಡಂಗಿಲ್ಲೇನೋ. ಅಲ್ಲಿ ಹೋಗಿ ಹಂಗೆ ಮಾಡ್ತು ಹಿಂಗೆ ಮಾಡ್ತು ಅಂತ ಹೇಳ್ತಾರೆ ಏನೋ. ಬೇಡಪ್ಪ, ನಾನು ಹೋಗಲ್ಲ ಕಾಲೇಜಿಗೆ.
ಕಳ್ಳಿಗೊಂದು ಪಿಳ್ಳೆನವ, ನಿಂಗೆ ಕಾಲೇಜಿಗೆ ಹೋಗಕ್ಕೆ ಮನಸ್ಸಿಲ್ಲ ಅನ್ನು. ಮನಸ್ಸಿಲ್ಲದೆ ಇದ್ರೆ ಬೇಡ, ನಾನೇನು ಬಲವಂತ ಮಾಡಲ್ಲ. ನಿನ್ನ ನೋಡು, ನಾ ಯಾವುದಕ್ಕೂ ಬಲವಂತ ಮಾಡಲ್ಲ. ನನ್ನ ನೀನು ಹಂಗೆ ಬಲವಂತ ಮಾಡಂಗಿಲ್ಲ ಆತ. ಇದು 4 ದಿನ ಹೋಗಿ ನಾ ಹಂಗೆ ಒಂಥರ ಸಮಾಧಾನನೇ ಆಗಲ್ಲ. ನೀನೇ ನೋಡ್ದಲ್ಲ, ನಿನ್ನೆ ಏನಾರು ನಿದ್ರೆ ಬಂದಿತ್ತ ನನಗೆ? ಮಲ್ಕಿಣಕ್ಕಂತ ಹೋದ ಕೂಡಲೇ ಅದೇ ಒಂಥರ ಕಣ್ಮುಂದೆ ಬತ್ತಿತ್ತು ಕಣೆ. ಆ ಅಜ್ಜಿ ಹೆಂಗೆ ಮಲಗ್ತಾರೇನೋ ಪಾಪ, ರಾತ್ರಿ ನಿದ್ರೆ ಮಾಡ್ತಾರೋ ಇಲ್ಲೋ ಏನೋ ಒಂಥರ. ಪ್ಲೀಸ್ ಕಣೆ ಪಲ್ಲವಿ, ನನಗೆ ನೀನು ಮತ್ತಲ್ಲ ಅಂದ್ರೆ ಮತ್ತು ಅಮ್ಮನೂ ಅದಕ್ಕೆ ಸಿಟ್ಟು ಬರ್ತದೆ, ನೀನು ಹೋಗಬೇಡ ಅಂತದೆ. ನೀವೊಂದು ಸುಮ್ಮನೆ ಇದ್ಬಿಡು ಸಾಕು, ಅಪ್ಪ ಅಮ್ಮನ ಒಪ್ಸೋ ಜವಾಬ್ದಾರಿ ನಂದು.
ಎಂತಕ್ಕೆ ಮತ್ತೆ ನೀವು ನನ್ನ ಹತ್ರ ಒಂದು ಮಾತು ಕೇಳೋದು ಅಂತ ಶಾಸ್ತ್ರ ಮಾಡೋದು ಎಂತಕ್ಕೆ? ಯಾರಿದ್ರು ನೀವು ಹೇಳಿದ್ದೇ ಆಗೋದು ಕೊನೆಗೆ. ನನ್ನ ಮಾತು ಎಲ್ಲಿ ಕೇಳ್ತೀರಿ ನೀವು?
ಬೇಜಾರು ಮಾಡ್ಕೋಬೇಡ ಕಣೆ, ಬಾಯಿಲಿ ಇಲ್ಲಿ ಬಾಯಿಲಿ ಹೇಳ್ತೀನಿ. ನೀನು ಹೇಳಿದ ಯಾವ ಮಾತು ಕೇಳಲ್ಲ ನಾನು? ಎಲ್ಲ ಮಾತು ಕೇಳ್ತೀನಲ್ಲ. ಇದು ಒಂದು ಹೇಳಿ, ನಾನು ನಿಂಗೆ ಏನು ತೊಂದರೆ ಮಾಡಲ್ಲ. ನೀನು ಜೊತೆಗೆ ಇರ್ಬೇಕು ಅಂದಾಗ ಎಲ್ಲ ಜೊತೆಗಿರ್ತೀನಿ. ಮೇಲಾಗ ನೀ ಎಲ್ಲಿಗಾರು ಕರ್ಕೊಂಡು ಹೋಗ್ಬೇಕು ಅಂದ್ರೆ ಕರ್ಕೊಂಡು ಹೋಗ್ತೀನಿ ನಾನು. ಅದಕ್ಕೆಲ್ಲ ನೀನು ತಲೆ ಕೆಡ್ಸ್ಕೊಳೋದು ಬೇಡ ಆತಾ.
ಏನಿಲ್ಲ, ಇವತ್ತು ಅಮ್ಮ ಮಾಮ ಊರಿಗೆ ಹೋಗ್ಯಾರ, ಒಂಚೂರು ಆರಾಮಾಗಿರೋಣ ಅಂದರೆ ಹಿಂಗಿದ್ದೆ ಅಂತದಾರು ಒಂದು ಮಾತು ಎತ್ಕೊಂತೀರಿ. ಯಾವಾಗ ನೋಡಿದ್ರು ಬೇಜಾರಲ್ಲೇ ಇರೋದು ಅವ್ರು ಇಲ್ದಿದ್ದಾಗ.
ಓ, ಅಮ್ಮವ್ರಿಗೆ ಹಿಂಗಿತ್ತ ತಲೆಯಲ್ಲಿ, ಮನೇಲಿ ಯಾರಿಲ್ಲ ಅಂದರೆ. ಸರಿ ಬಿಡು, ಸರಿ, ತಲೆ ಕೆಡ್ಸ್ಕೊಬೇಡ. ಇನ್ನು ಈ ಮಾತು ಆಡಲ್ಲ ನಾನು. ನೋಡೋಣ, ಅಪ್ಪ ಅಮ್ಮ ಬಂದ ಮೇಲೆ ಮಾತಾಡೋಣ ಆತಾ.
ಸುಮ್ಮನೆ ಇರಿ ನೀವು, ಆರಾಮಾಗಿ ಇರೋಣ ಅಂದೆ ಅಷ್ಟೇ. ಜಗಳ ಎಂತ ಮಾಡ್ಕೊಂಡೆ ನೀವು ಅದಕ್ಕೆ ಬೇರೆ ಬೇರೆ ಅರ್ಥ ಎಲ್ಲ ಕಲ್ಪನೆ ಮಾಡ್ಕೊಳೋದೇನು ಬೇಡ.
ನಾನು ಬೇರೆ ಅರ್ಥ ಕಲ್ಪನೆ ಮಾಡಿಕೊಂಡೆ ಅಂತ ಎಲ್ಲಿ ಹೇಳಿದೆ? ನಾನು ಅದನ್ನೇ ಹೇಳಿದ್ದಪ್ಪ.
ಹೇಳಿ ಹೇಳಿ ನೀವು. ಊಟದ ಟೈಮ್ ಆಯ್ತು, ಊಟನಾರು ಮಾಡೋಣ.